ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 3 ಗಂಟೆ ಆಗೈತಿ. ಸಿದ್ದುನು ಮನ್ಯಾಗ ಅದನ. ನಮ್ದು ಇವತ್ತು ಸಖಿ ಮಂಚದಿಂದ ವುಮೆನ್ಸ್ ಡೇ ಸೆಲೆಬ್ರೇಷನ್ ರ್ಯಾಲಿ ಐತಿ. ಪ್ರೋಗ್ರಾಮ್ ಏನಿಲ್ಲ, ರ್ಯಾಲಿ ಐತಿ. ಸೊ ಹೀಗಾಗಿ ಸ್ವಲ್ಪ ಡಿಫ್ರೆಂಟ್ ಆಗೈತಿ ಅಂತಲೇ ಹೇಳ್ಬೋದು. ನನ್ನ ರೆಗ್ಯುಲರ್ ವ್ಯೂವರ್ ಇದ್ರೆ ಗೊತ್ತಿರ್ತೈತೆ ಅವರಿಗೆ. ಹೋದ ವರ್ಷನೂ ಇದೇ ಥರ ಒಂದು ರ್ಯಾಲಿಯನ್ನು ಮಾಡಿದ್ವಿ ನಾವು ಹೆಣ್ಮಕ್ಳೆಲ್ಲ ಸೇರಿಕೊಂಡು. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಲುಕ್ ಐತಿ. ಟ್ರೆಡಿಷ್ನಲ್ ಒಂಥರ ಏನಿದು ಲುಕ್ ಅಂತಲೇ ಹೇಳ್ಬೋದು. ಬಟ್
रैलीनाಗ
ಸೀರೆ ಉಟ್ಕೊಂಡಿಲ್ಲ, ಡ್ರೆಸ್ ಹಾಕ್ಕೊಂಡಿವಿ.
जो लड़कियां
ಇನ್ನು ನತ್ತೋದೆಲ್ಲ ಅಲ್ಲಿ ಹೋಗಿ ಹಾಕ್ಕೋಬೇಕು ಅಂತ ಅಂತ ಮಾಡೀವಿ. ಕೆಳಗೆ ಜೀನ್ಸ್ ಪ್ಯಾಂಟು ಮತ್ತು ಈ ಥರ ಒಂದು ಪೈಠಣಿ ಸಾರಿದೆ ಟಾಪ್ ಈಗ ಟ್ರೆಂಡ್ನಾಗ ಐತ್ರಿ ಇಲ್ಲೆಲ್ಲ. ಒಂಥರ ಡಿಫ್ರೆಂಟಾಗಿ ಐತಿದೆ ಟಾಪು. ಆ ರೀತಿ ನಾವು ಒಂದು ಡ್ರೆಸ್ ಕೋಡನ್ನು ಇಟ್ಕೊಂಡು ಹೊಂಟೀವಿ. ಒಂದು 10-12 ಮಂದಿ ಎಲ್ಲ ಹೆಣ್ಮಕ್ಳು ಹೊಂಟೀವಿ. ಸೊ ವ್ಲಾಗನ್ನು ಸ್ಕಿಪ್ ಮಾಡ್ದೆ ನೋಡ್ರಿ, ಏನೇನು ಆಗ್ತತಿ ಅಂತೆಲ್ಲ ಶೇರ್ ಮಾಡ್ಕೋತೀನಿ. ಏನು?
जो पिछला रैली था ना, उसके अंदर लड़कियां बाइक चला रही थी।
ಹ್ಞೂ ಹ್ಞೂ ಪಿಚ್ಲೆ ಹಾಂ, ಹೋದ ವರ್ಷದ್ರಾಗ ನಾವು ಇದನ್ನ ಹಾಕ್ಕೊಂಡಿದ್ವಿ, ಏನು ನೌವಾರಿ ಸೀರೆ ಉಟ್ಕೊಂಡಿದ್ವಿ. ಇವತ್ತು ಈ ಸತಿ ಈ ವರ್ಷ ಈ ಥರ ಎರಡೆರಡು, ಇಬ್ಬಿಬ್ಬರು ಒಂದೊಂದು ಕಲರನ್ನು ಹಾಕ್ಕೊಂಡಿವಿ. ನಾನು ನನ್ನ ಫ್ರೆಂಡ್ ಒಂದೊಂದು ಗಾಡಿ ಒಳಗೆ ಇಬ್ಬರಿಬ್ರು ಹೋಗ್ತೀವಲ್ಲ, ಹೀಗಾಗಿ ನಾವಿಬ್ಬರು ಪಿಂಕ್ ಮತ್ತು ಗ್ರೀನ್, ಯೆಲ್ಲೋ ಈ ರೀತಿ ಎಲ್ಲ ಸೆಟ್ ಮಾಡ್ಕೊಂಡು ಒಂದು ಗ್ರೂಪ್ ಮಾಡಿ. ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತಿ ಇವತ್ತಿನ ವ್ಲಾಗ್. ಬಿಸಿಲು ಅಂದ್ರೆ ಬಿಸಿಲು ಐತೆ ನೋಡ್ರಿ. 3:30 ಆಗೈತಿ, ಇಲ್ಲಿ ನಿಂತ್ಕೊಂಡೇವಿ. ಇನ್ನೂ ಒಬ್ಬೊಬ್ರು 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 ಬರಬೇಕು. ನಾನು ಈ ಕಡೆಗೆ ಹಂಗೆ ಬಂದ ಕ್ಲಿಪ್ಸ್ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಇನ್ನು ನಾಲ್ಕು, ನಾನು ಬೇಕು ಐದು, ಅಲ್ಲೊಂದು ಇಬ್ಬರು ಅದಾರ. ಒಟ್ಟು 10-12 ಜನ ಆಗೀವಿ. हां, पेटा बांधायला गेले असेल ती तिथं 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 तिथं.
ನಮ್ಮ ಸಖಿ ಮಂಚದ ಆಫೀಸ್ ಏನೈತಲ್ಲ, ಅಲ್ಲಿಂದ ಹಿಡ್ಕೊಂಡು ಫುಲ್ ಒಂದು ರೌಂಡ್ ಹೊಡ್ಕೊಂಡು ಏನು ಸಭಾಂಗಣ ಐತಲ್ಲ, ಅಲ್ಲಿ ತನಕ ಒಂದು ರೌಂಡ್ ಮಾಡಬೇಕಿತ್ತು. ಸೊ ಈಗೆಲ್ಲರೂ ಅಲ್ಲೇ ಹಾಲಿಗೆ ಬಂದೀವಿ ನೋಡಿರಿ. ಕಾರ್ಯಕ್ರಮ ಅಂತಂದ್ರೆ ಲೇಡೀಸಿಗೆ ಒಂದು ಸ್ವಲ್ಪ ಗೇಮ್ಸ್ ಅವು ಇವು ಇಟ್ಟಿದ್ರು. ಮತ್ತು ಈಗ ನಾವು ಒಂದು ಥೀಮ್ ಅಂತ ರೆಡಿ ಮಾಡ್ಕೊಂಡು ಹೋದ್ವಿಯಲ್ಲ ಗ್ರೂಪಿಗೆ, ಅವರಿಗೆಲ್ಲ ಒಂದಿಷ್ಟು ಪ್ರೈಸ್, ಗಿಫ್ಟ್ ಎಲ್ಲ ಈ ಥರ ಇದ್ವು. ಮತ್ತು ನಿಮ್ಗೆ ಭಾಳಷ್ಟು ಸತಿ ಹೇಳಿದ್ದೆ, ಇದ್ರೊಳಗೆ ನಮ್ದೇನಾದರೂ ಬಿಸ್ನೆಸ್ ಇದ್ದರೆ ಇಂಪ್ರೂವ್ ಮಾಡ್ಕೊಳಕ್ಕೆ ಮತ್ತು ಇನ್ನೂ ಒಂದು ಸ್ವಲ್ಪ ಅದನ್ನ ಬೆಳೆಸ್ಕೋಬೇಕಂದ್ರೆ ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳಿದ್ದೆಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ಭಾಳಷ್ಟು ಅಂಗಡಿಗಳು, ಅಂದರೆ ಸ್ಟಾಲ್ಗಳು, ಬಟ್ಟೆದಾತು ಮತ್ತು ಈ ಜ್ಯುವೆಲರಿ ಐಟಮ್ ಆತು ಮತ್ತು ಫುಡ್ದಾತು ಮತ್ತು ಈ ರೀತಿ ಎಲ್ಲ ಅಂಗಡಿಗಳೆಲ್ಲ ಫುಲ್ ಎಲ್ಲ ಹಚ್ಚಿದ್ರು. ನನಗೆ ಕಾಪಿರೈಟ್ ಬರ್ತತಿ ಅಂಥೇಳಿ ನಾನು ವಾಯ್ಸ್ ಕೊಡಕತ್ತೀನಿ ನೋಡಿರಿ. ಇನ್ನು ಹಿಂದಿ ಸೀರಿಯಲ್ಲು ಕಲರ್ಸ್ ಮರಾಠಿ ಒಳಗೆ ಒಂದು ಸೀರಿಯಲ್ ಬರ್ತತಿ, ಮರಾಠಿ ಸೀರಿಯಲ್ಲು. ಅದರೊಳಗಿನ ಒಂದು ಆ್ಯಕ್ಟ್ರೆಸ್ ಏನದಾರಲ್ಲ, ಅಲ್ಲಿ ಮೇನ್ ಗೆಸ್ಟ್ ಆಗಿದ್ದರು. ಸೊ ಅವರೆಲ್ಲ ಒಂದಿಷ್ಟು ಕಾರ್ಯಕ್ರಮ ನಡೆಸ್ಕೊಟ್ರು ಅಂತಲೇ ಹೇಳ್ಬೋದು. ಅವ್ರ ಸೀರಿಯಲನ್ನು ನಾವು ಎಷ್ಟು ಜನ ಯಾವ ಥರ ನೋಡ್ತೀವಿ ಅನ್ನೋದ್ರ ಮೇಲೆ ಒಂದು ಸ್ವಲ್ಪ ಅವರು ಟೆಸ್ಟ್ ಮಾಡಕತ್ತಿದ್ರು ಹೆಣ್ಮಕ್ಳಿಗೆ ಯಾವ್ಯಾವ ಪಾತ್ರ ಅಂದ್ರೆ ಅವ್ರು ಕ್ವಶನ್ ಕೇಳ್ತಿದ್ರು, ನಾವು ಅದಕ್ಕೆ ಆನ್ಸರ್ ಮಾಡಬೇಕಿತ್ತು. ಸುಮಾರು ಜನ ಆನ್ಸರ್ ಮಾಡಿದರು, ಪ್ರೈಸು ಗೆದ್ದರು. ಮತ್ತು ಗ್ರೂಪ್ ಎಲ್ಲ ನಾವು ಹೆಂಗೆ ರೆಡಿಯಾಗಿ ಹೋಗಿದ್ವಲ್ಲ, ಅದಕ್ಕೂ ಪ್ರೈಸ್ಗಳಿದ್ವು. ಸೊ ಈ ರೀತಿ ಭಾಳಷ್ಟು ಕಾರ್ಯಕ್ರಮಗಳು ನಡೆಯಕತ್ತಿದ್ವು ನೋಡಿರಿ. ಇದ್ರ ಜೊತೆ ಜೊತೆಗೆ ಇನ್ನು ಹೆಣ್ಮಕ್ಳದ್ದೆಲ್ಲ ಡಾನ್ಸು, ಅದು ಎಲ್ಲ ಗೇಮ್ಸ್ ಮತ್ತು ಪೈಠಣಿ ಖೇಳ್ ಅಂತ ಈ ಕಡೆ ಮಹಾರಾಷ್ಟ್ರದೊಳಗೆ ಮಾಡ್ತಾರೆ, ಅದು ಒಂದಿಷ್ಟು ಇತ್ತು. ಈ ಥರ ಎಲ್ಲ ನಡೆಯಕತ್ತಿದ್ವು. ನಮಗೆ ಲೇಟ್ ಆಗ್ತೈತಿ ಅಂಥೇಳಿ ನಾವು ಕಾರ್ಯಕ್ರಮದ ಎಂಡ್ ತನಕ ಏನೂ ಕುತ್ಕೊಳ್ಳಿಲ್ಲ ರೀ. ಯಾಕಂದ್ರೆ ಚಾಲು ಆಗಿದ್ದು ಲೇಟ್ ಆಗಿಬಿಡ್ತು. ಸುಮಾರು ನಮಗೆ ಗೊತ್ತಾಗಿದ್ದು ಹಂಗಂತಂದ್ರೆ ಅದು 10 ಗಂಟೆ ತನಕ ಮುಗೀತು ಅಂತ ಹೇಳಿದರು. ಸೊ ನಮಗೆ ಸಿದ್ದುನ ಎಕ್ಸಾಮ್ ಬೇರೆ ಇದ್ವು ಮತ್ತು ಎಲ್ಲರೂ ಹುಡುಗರು ಎಲ್ಲ ಎಕ್ಸಾಮ್ ಶುರುವಾಗಿದ್ವು ಮತ್ತು ಭಾಳಷ್ಟು ಜನ ಫ್ರೀ ಇದ್ದಿದ್ದಿಲ್ಲಲ್ರಿ. ಹೀಗಾಗಿ ನಾವು ಲಘುನ ಬಂದುಬಿಟ್ವಿ. ಆಮೇಲೆ ಕಾರ್ಯಕ್ರಮಗಳು ಏನು ಇದ್ವಲ್ಲ, ನಮ್ಗೆ ಏನು ಅಟೆಂಡ್ ಮಾಡೋಕೆ ಆಗಲಿಲ್ಲ. ಜಸ್ಟ್ ನಾವು ರ್ಯಾಲಿ ಇಂಪಾರ್ಟೆಂಟ್ ಆಗಿತ್ತು ನಮ್ಗೆ, ಅದನ್ನು ನಮ್ಮ ರ್ಯಾಲಿ ಮುಗಿಸ್ಕೊಂಡು ಸ್ವಲ್ಪ ನಾವು ಕಾರ್ಯಕ್ರಮ ಅಟೆಂಡ್ ಮಾಡಿ ಹೊರಟು ಬಂದಿವಿ ರೀ. ಅಷ್ಟರೊಳಗೆ ಒಂದಿಷ್ಟು ಫೋಟೋ ರೀಲು ಎಲ್ಲ ಮಾಡ್ಕೊಂಡ್ವಿ. ಮರಾಠಿ ಸೀರಿಯಲದ್ದು ಆ್ಯಕ್ಟ್ರೆಸ್ಸು ಸಣ್ಣ ಹುಡುಗಿ ಇದ್ಲು, ಅವಳು ಸಿಕ್ಲು. ಹಂಗೆ ಒಂದಿಷ್ಟು ಫೋಟೋ ಎಲ್ಲ ತಕ್ಕೊಂಡ್ವಿ. ಇನ್ನು ನಮ್ಮ ಗ್ರೂಪ್ ಜೊತೆಗೆ ಭಾಳಷ್ಟು ಜನ ಫೋಟೋ ತಕ್ಕೊಂಡ್ರು. ಭಾಳ ಮಸ್ತ್ ಕಾಣಿಸಕತ್ತಿದ್ವಿ ಎಲ್ಲರೂ. ಮತ್ತು ಗಿಫ್ಟ್ ಬಂದತಿ ಅಂತ ಗೊತ್ತಾತು, ಖುಷಿ ಆಯ್ತು. ಸೊ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ.
ಈಗ ಟೈಮು 7 ಗಂಟೆ ಆಕೈತಿ. ಜಸ್ಟ್ ಹಂಗೆ ಪೇಟ ಬಿಚ್ಚಿನೂ ಮುಖನೂ ತೊಗೊಂಡಿಲ್ಲ. ಹಂಗೆ ವ್ಲಾಗ್ ಎಂಡ್ ಮಾಡೋಣ ಅಂತಂದು ವ್ಲಾಗನ್ನು ಶುರು ಮಾಡಿದ್ದೆ. ಮತ್ತು ಸಿದ್ದನು ಬಿಟ್ಟು ಹೋಗಿದ್ದೆಲ್ಲ, ಹೀಗಾಗಿ 2 ತಾಸು ಅಂದ್ರೆ ಮತ್ತೆ ಲೇಟ್ ಆಕತಿ ಅಂದು ನಾವು ಬಂದ್ಬಿಟ್ಟು. ಇನ್ನೂ ಕಾರ್ಯಕ್ರಮ ಏನು 9ಕ್ಕೆ ಮುಗಿತಿತ್ತೋ 10ಕ್ಕೆ ಮುಗಿತಿತ್ತೋ ಗೊತ್ತಿಲ್ಲ ನೋಡ್ರಿ. ಚಲೋ ನಡೆಯಕತ್ತಿತ್ತು ಪ್ರೋಗ್ರಾಮು. ನಮಗೆ ಲೇಟ್ ಆಕತಿ ಅಂದ ನಾವು ಬಂದ್ವಿ. ಬಟ್ ಒಂದು ರ್ಯಾಲಿ ಇತ್ತಲ್ಲ, ಅದನ್ನ ಕಂಪ್ಲೀಟ್ ಮಾಡಿದ್ವಿ ಒಂದು ವುಮೆನ್ಸ್ ಡೇಗೆ. ಸೊ ಖುಷಿ ಅನ್ನಿಸ್ತು, ಚಲೋ ಇತ್ತು.
ಎಲ್ಲಿ ಮಾಡಿದ್ರಿ?
ಅದು ಆಫೀಸ್ ಐತಲ್ಲ, ಆಫೀಸಿಂದ ಇದು ಏನದು ರಾಮಕೃಷ್ಣ ಮೋರೆ ಸಭಾಗೃಹ ಇಲ್ಲ, ಅಲ್ಲಿ ಸ್ಕೂಲ್ವೆಲ್ಲ ಇವು ನಡೀತಾವಲ್ಲ ಅಲ್ಲೇ. ಜಾಸ್ತಿ ವಿಡಿಯೋ ಮಾಡ್ಬೇಕಂದ್ರೆ ಹೆಂಗೆ ಆಕತಿ, ಇಲ್ಲಿ ಒಂಥರ ಆವಾಜು ಅದು ಇದು ಅಂದ್ರೆ ಭಾಳ ಅಂದ್ರೆ ಭಾಳ ಯಪ್ಪ. ಪಬ್ಲಿಕ್ನ್ಯಾಗ ಖರೆ ಅಂದರೆ ವಿಡಿಯೋ ಮಾಡೋಕೆ ಆಗಂಗಿಲ್ಲ ನೋಡ್ರಿ.
ನೀ ಗಾಡಿ ಹೊಡೆದಿದ್ದಿ, ಹಿಂದೆ ಬಂದಿದ್ದಿ?
ನಾನು ವರ್ಷ ಆಂಟಿ ಒಂದು ಗಾಡಿ ಮೇಲೆ ಇದ್ವಲ್ಲ, ಇಬ್ಬಿಬ್ರು ಒಂದೊಂದು ಗಾಡಿ. ನಮ್ಮದು ಪಿಂಕ್ದಿತ್ತಲ್ಲ ಟಾಪ್, ಹೀಗಾಗಿ ನಾವಿಬ್ಬರು ಒಂದು ಗಾಡಿ ಮೇಲೆ. ಗ್ರೀನ್ ಇದ್ದರು.
ಹೊಡೆದಿದ್ದೀಯಾ ವರ್ಷ ಆಂಟಿ?
ವರ್ಷ ಆಂಟಿ ಇಲ್ಲ, ಆಕಿ ಡಬಲ್ ಬರಂಗಿಲ್ಲಲ್ಲ, ನಾನು ಹೊಡ್ಯಾಕತ್ತಿದ್ದೆ.
आप अकेले चले गए थे, आपके पीछे वर्षा आंटी थी?
ವರ್ಷ ಆಂಟಿ
बैठी थी।
ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಅಡುಗೆ ಮಾಡ್ತೀನಿ. ಬಸ್ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.